ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಮಕರ ಸಂಕ್ರಾಂತಿಯಂದು ಶಬರಿಮಲೆಯಲ್ಲಿ ಕಾಣಿಸಿಕೊಳ್ಳುವ ಮಕರ ಜ್ಯೋತಿ ಪ್ರಮುಖ ವಿಶೇಷತೆ. ಇಲ್ಲಿ ಕಾಣಿಸಿಕೊಳ್ಳುವ ಮಕರ ಜ್ಯೋತಿಯನ್ನು ನೋಡಲು ಸಾವಿರಾರು ಮಾಲಾಧಾರಿ ಭಕ್ತರು ಇಲ್ಲಿಗೆ ಆಗಮಿಸುತ್ತಾರೆ. 41 ದಿನಗಳ ಕಠಿಣ ವ್ರತವನ್ನು ಆಚರಿಸಿದ ಭಕ್ತನು ಶಬರಿಮಲೆಯ ಪೊನ್ನಂಬಲ ಮೇಡುವಿನಲ್ಲಿ ಕಾಣಿಸುವ ಮಕರ ಜ್ಯೋತಿಯನ್ನು ಕಂಡು ಧನ್ಯನಾಗುತ್ತಾನೆ. ಅಯ್ಯಪ್ಪನ ಮಕರ ಜ್ಯೋತಿಯೇ ಸುಳ್ಳು, ಬಯಲಾಯಿತು ಅಸಲಿ ಸತ್ಯ. ಬೆಟ್ಟದಲ್ಲಿ ಬೆಂಕಿ ಹಚ್ಚೋದು ಯಾರು? ಅಯ್ಯಪ್ಪನ ಭಕ್ತರಿಗೆ ಬಿಗ್ ಶಾಕ್. ಅಭಯ ಪೆಟ್ಟಿಗೆ ಮೇಲೆ ಹಾರುವ ಗರುಡಕ್ಕೆ ಟ್ರೈನಿಂಗ್ ಕೊಟ್ಟಿದ್ದು ಯಾರು? ಈ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಅಯ್ಯಪ್ಪನ ಭಕ್ತರಾಗಿದ್ದರೆ ಸ್ವಾಮಿಯೇ ಶರಣಮಯ್ಯಪ್ಪ ಅಂತ ಕಮೆಂಟ್ ಮಾಡಿ. ಹಾಗೂ ಮಕರ ಜ್ಯೋತಿ ನಿಜಾನ ಸುಳ್ಳ, ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎಂದು ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ಸ್ವಾಮಿಯೇ ಶರಣಮಯ್ಯಪ್ಪ. ಭಕ್ತರ ಕಷ್ಟಗಳನ್ನು ನಿವಾರಿಸಲು ಧರೆಗಿಳಿದು ಬಂತ ಭಗವಂತ ಅಯ್ಯಪ್ಪ ಸ್ವಾಮಿ. ಶರಣು ಎಂದು ಬಂದವರನ್ನ ಉದ್ಧರಿಸುವ ಕರುಣಾಮಯಿ. ಒಬ್ಬರಲ್ಲ ಇಬ್ಬರಲ್ಲ, ಸಂಕ್ರಾಂತಿ ಬಂತು ಅಂದರೆ ಸಾಕು, ಲಕ್ಷ ಲಕ್ಷ ಮಂದಿ ಶಬರಿಮಲೆಯತ್ತ ಧಾವಿಸಿ ಬರುತ್ತಾರೆ. ಶರಣು ಅಯ್ಯಪ್ಪ ಅಂತ ಶಬರಿಮಲೆಯತ್ತ ಹೆಜ್ಜೆ ಹಾಕ್ತಾರೆ. ಅಯ್ಯಪ್ಪನ ನಾಮಸ್ಮರಣೆ ಮಾಡಿದರೆ ಕಾಲಿಗೆ ಚುಚ್ಚುವ ಮುಳ್ಳುಗಳು ಲೆಕ್ಕಕ್ಕೆ ಬರುವುದಿಲ್ಲ. ಬರಿಗಾಲಲ್ಲಿ ಭಕ್ತರು ಹೆಜ್ಜೆ ಹಾಕಿದ್ರೂ ನೋವಿನ ಅನುಭವವೇ ಆಗೋದಿಲ್ಲ. ಯಾಕಂದರೆ ಭಕ್ತರನ್ನ ಸಂಪೂರ್ಣವಾಗಿ ಆವರಿಸುತ್ತಾನೆ ಭಗವಂತ ಅಯ್ಯಪ್ಪ ಸ್ವಾಮಿ. ಹಾಗಾದರೆ ಶಬರಿಮಲೆಯಲ್ಲಿ ಇಂದಿಗೂ ವಿಸ್ಮಯ ನಡೀತಾ ಇದೆಯಾ? ಅಯ್ಯಪ್ಪ ಸ್ವಾಮಿ ಪ್ರತಿ ವರ್ಷ ಅಲ್ಲಿಗೆ ಬಂದು ಹೋಗ್ತಾರಾ? ಮಕರ ಜ್ಯೋತಿಯ ಹಿಂದಿರೋ ನಂಬಲಾಗದ ಸತ್ಯವೇನು? ಗರುಡ ಅಯ್ಯಪ್ಪನ ಆಭರಣಗಳನ್ನು ಕಾಯ್ತಾ ಇದ್ದಾನ? ಅಯ್ಯಪ್ಪನೇ ಗರುಡ ರೂಪದಲ್ಲಿ ದರ್ಶನವನ್ನ ಕೊಡುತ್ತಿದ್ದಾನ? ಹಾಗಾದರೆ ಶಬರಿಮಲೆಯ ಹಿಂದಿರೋ ರೋಚಕ ರಹಸ್ಯವಾದರೂ ಏನು? ಗರ್ಭಗುಡಿಯಲ್ಲಿರೋ ಅಯ್ಯಪ್ಪನ ಮೂರ್ತಿ ನಿಜವಾದ ಮೂರ್ತಿಯ? ಅಯ್ಯಪ್ಪನಿಗೂ ಗರುಡನಿಗೂ ಮಕರ ಜ್ಯೋತಿಗೂ ಇರುವ ಸಂಬಂಧವೇನು? ಈ ಎಲ್ಲ ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿದರೆ ಮಾತ್ರ ಅರ್ಥವಾಗುತ್ತದೆ. ಭಕ್ತರಿಗೆ ಅಯ್ಯಪ್ಪನ ಮೇಲೆ ಯಾಕಿಷ್ಟು ಪ್ರೀತಿ, ಯಾಕಿಷ್ಟು ನಂಬಿಕೆ, ಯಾಕಿಷ್ಟು ವಿಶ್ವಾಸ? ಲೆಕ್ಕವೇ ಇಲ್ಲದಷ್ಟು ಮಂದಿ ಅಯ್ಯಪ್ಪನ ಸನ್ನಿಧಾನಕ್ಕೆ ಸಾಗರೋಪಾದಿಯಲ್ಲಿ ಬರ್ತಾರಲ್ಲ, ಇದರ ಹಿಂದಿನ ಮರ್ಮವೇನು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಹುಡುಕುತ್ತಾ ಹೋದರೆ ಆಶ್ಚರ್ಯ ವಿಷಯ ಕೇಳಿ ಬರುತ್ತದೆ. ಶಬರಿಮಲೆಯಲ್ಲಿ ಅಯ್ಯಪ್ಪ ಸ್ವಾಮಿ ಓಡಾಡುತ್ತಿದ್ದಾನಂತೆ. ಮಕರ ಸಂಕ್ರಾಂತಿಯ ಸಮಯದಲ್ಲಿ ಅಯ್ಯಪ್ಪ ಕಾಣಿಸಿಕೊಳ್ಳುತ್ತಾನಂತೆ. ತನ್ನ ಸನ್ನಿಧಾನಕ್ಕೆ ಬರುವ ಭಕ್ತರನ್ನ ಉದ್ಧರಿಸುತ್ತಿದ್ದಾನೆ ಈ ಕಲಿಯುಗದ ದೈವ. ಇದೇ ಕಾರಣಕ್ಕೆ ಅಯ್ಯಪ್ಪನ ಕೃಪೆಗೆ ಪಾತ್ರರಾಗಬೇಕೆಂದು ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಭಕ್ತರು ಶಬರಿಮಲೆಯತ್ತ ಬರುತ್ತಾರೆ. ಹೀಗೆ ಅಯ್ಯಪ್ಪನ ಆಶೀರ್ವಾದ ಪಡೆದ ಹಲವರ ಸಂಕಷ್ಟಗಳು ದೂರವಾಗಿದೆಯಂತೆ. ಹಾಗಾದರೆ ಮಕರ ಜ್ಯೋತಿಯ ಹಿಂದಿನ ರಹಸ್ಯವೇನು? ನಿಜಕ್ಕೂ ಮಕರ ಜ್ಯೋತಿ ಪವಾಡಗಳನ್ನು ಸೃಷ್ಟಿ ಮಾಡ್ತಾ ಇದೆಯಾ, ಇಲ್ಲವೇ ಅದು ಮಾನವ ನಿರ್ಮಿತನ ಜ್ಯೋತಿಯೇ? ಈ ಎಲ್ಲ ಮಾಹಿತಿಗಳನ್ನು ತಿಳಿಯುವ ಮೊದಲು ಅಯ್ಯಪ್ಪನ ಆಭರಣಗಳ ಮೇಲೆ ಓಡಾಡುತ್ತಿರುವ ಒಂದು ಪಕ್ಷಿಯ ಬಗ್ಗೆ ಹೇಳ್ತೀವಿ ಕೇಳಿ.
ಇದು ಸಾಮಾನ್ಯವಾದ ಹಕ್ಕಿಯಲ್ಲ. ಇಲ್ಲಿ ಹಾರಾಡುತ್ತಿರುವ ವಿಷ್ಣುವಿನ ವಾಹನ ಗರುಡ. ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಸನ್ನಿಧಾನಕ್ಕೆ ಈ ಗರುಡ ಪ್ರತಿ ವರ್ಷ ಬಂದೇ ಬರುತ್ತದೆ. ಕರೆಕ್ಟಾಗಿ ಸಂಜೆ ವೇಳೆಗೆ ಗರುಡ ಈ ಪ್ರದೇಶದಲ್ಲಿ ಕಾಣಿಸಿಕೊಳ್ಳುತ್ತದೆ. ಹೀಗೆ ಪ್ರತಿ ವರ್ಷ ಬರೋ ಈ ಗರುಡನೇ ಅಯ್ಯಪ್ಪ ಸ್ವಾಮಿ ಅಂತ ಜನ ನಂಬಿದ್ದಾರೆ. ಆದರೆ ಇನ್ನೂ ಹಲವರು ಬೇರೆಯದ್ದೇ ಕಥೆಯನ್ನು ಹೇಳುತ್ತಾರೆ. ಅಯ್ಯಪ್ಪ ಸ್ವಾಮಿ ಹರಿಹರ ಪುತ್ರ, ಹಾಗಾಗಿ ಮಕರ ಸಂಕ್ರಾಂತಿ ದಿನದಂದು ಅಯ್ಯಪ್ಪನ ಆಭರಣಗಳನ್ನು ರಕ್ಷಣೆಗೆ ಹರಿಯೇ ತನ್ನ ವಾಹನ ಗರುಡವನ್ನು ಕಳುಹಿಸುತ್ತಾನೆ ಎನ್ನುವ ನಂಬಿಕೆ ಕೂಡ ಇವತ್ತಿಗೂ ಇದೆ. ಇದರಲ್ಲಿ ಯಾವುದು ಸತ್ಯ ಯಾವುದು ಮಿಥ್ಯ ಅನ್ನೋದು ಒಂದು ಕಡೆ ಇರಲಿ, ಆದರೆ ಪ್ರತಿ ವರ್ಷ ಈ ನೆಲದಲ್ಲಿ ಗರುಡ ಪ್ರತ್ಯಕ್ಷವಾಗ್ತಾನೇ ಇದೆ. ಇದು ನಿಜಕ್ಕೂ ವಿಸ್ಮಯ ಎಂದು ಹೇಳೋದ್ರಲ್ಲಿ ತಪ್ಪಾಗಲಿಕ್ಕಿಲ್ಲ. ಇದರ ನಡುವೆ ಮತ್ತೊಂದು ಅಚ್ಚರಿ ಇದೆ. ಅದೇನೆಂದರೆ ಕಾಣಿಸಿಕೊಳ್ಳುವ ವಿಸ್ಮಯಕಾರಿ ಮಕರ ಜ್ಯೋತಿ. ಇದು ಪೊನ್ನಮಲ ಮೇಡು ಬೆಟ್ಟದಲ್ಲಿ ಮಕರ ಸಂಕ್ರಾಂತಿಯ ದಿನ, ಅಂದರೆ ಪ್ರತಿ ವರ್ಷ ಜನವರಿ 14 ಅಥವಾ 15ನೇ ತಾರೀಕು ಮಕರ ಜ್ಯೋತಿ ಕಾಣಿಸಿಕೊಳ್ಳುತ್ತದೆ. ಇದು ಅಯ್ಯಪ್ಪನ ಲೀಲೆ ಎಂದು ಇಂದಿಗೂ ಕೂಡ ಎಲ್ಲರೂ ಭಾವಿಸಿದ್ದಾರೆ. ಆದರೆ ಮಕರ ಜ್ಯೋತಿಯ ಹಿಂದಿನ ಅಸಲಿ ಸತ್ಯ ಬೇರೆಯದ್ದೇ ಇದೆ. ಪೊನ್ನಮಲ ಮೇಡು ಅನ್ನೋ ಈ ಬೆಟ್ಟದಲ್ಲಿ ಕಾಣಿಸಿಕೊಳ್ಳುವ ಬೆಳಕು ದೇವರ ಸ್ವರೂಪ ಎಂದೇ ಎಲ್ಲರೂ ಭಾವಿಸಿದ್ದಾರೆ. ಆದರೆ ಅದು ಮಾನವ ನಿರ್ಮಿತ ಬೆಳಕು. ಭಕ್ತರನ್ನ ಸೆಳೆಯಲು ದೇವಸ್ಥಾನದ ಆಡಳಿತ ಮಂಡಳಿಯೇ ಈ ಬೆಳಕನ್ನು ಸೃಷ್ಟಿ ಮಾಡ್ತಾ ಇದೆ. ಆದರೆ ಬಹುತೇಕರಿಗೆ ಇದು ಗೊತ್ತೇ ಇರಲಿಲ್ಲ. ಈ ಬಗ್ಗೆ ಅನುಮಾನಗೊಂಡು ಕೆಲವರು ಬೆಟ್ಟವನ್ನು ಪರಿಶೀಲಿಸಿದಾಗ ಅಲ್ಲಿ ಕರ್ಪೂರ ಮತ್ತಿತರ ಸಾಮಗ್ರಿಗಳು ಪತ್ತೆಯಾಗಿದ್ದವು. ಈ ಪ್ರಕರಣ ಕೋರ್ಟ್ ಮುಂದೆ ಹೋದಾಗ ಅಸಲಿ ಬಣ್ಣ ಬಯಲಾಗಿತ್ತು. ಸ್ವತಃ ದೇವಸ್ಥಾನದ ಆಡಳಿತ ಮಂಡಳಿಯೇ ತಾನೇ ಕೃತಕ ಜ್ಯೋತಿಯನ್ನು ಸೃಷ್ಟಿಸಿತ್ತು ಅನ್ನೋದು ಒಪ್ಪಿಕೊಂಡಿದೆ. ಆದರೆ ತಾವು ಯಾಕೆ ಈ ಥರ ಮಾಡಿದ್ದೇವೆ ಅನ್ನೋದನ್ನು ಸ್ಪಷ್ಟನೆ ನೀಡಿತ್ತು. ಬೆಟ್ಟದಲ್ಲಿ ಬೆಳಕು ಕಾಣಿಸಿಕೊಳ್ಳುತ್ತಿದ್ದದ್ದು ನಿಜ. ಪ್ರತಿ ವರ್ಷ ಸಂಕ್ರಾಂತಿ ಹಬ್ಬದಂದು ಇಲ್ಲಿ ಬೆಳಕು ಕಾಣಿಸಿಕೊಳ್ಳುತ್ತಿತ್ತು. ಅದು ಉತ್ತರ ನಕ್ಷತ್ರದ ಬೆಳಕಾಗಿತ್ತು. ಆದರೆ ಕಾಲಕ್ರಮೇಣ ಉತ್ತರ ನಕ್ಷತ್ರದ ಬೆಳಕು ಕಣ್ಮರೆಯಾಗ್ತಾ ಹೋಯಿತು. ಆದರೆ ಇದು ಭಕ್ತರಿಗೆ ಗೊತ್ತಾಗದಂತೆ ಮಾಡಿದ ದೇಗುಲದ ಆಡಳಿತ ಮಂಡಳಿ ಅದೇ ತರಹದ ಬೆಳಕನ್ನು ಸೃಷ್ಟಿ ಮಾಡುವುದಕ್ಕೆ ಮುಂದಾಯಿತು. ಪ್ರತಿ ವರ್ಷ ಮಕರ ಸಂಕ್ರಾಂತಿಯಂದು ಸಂಜೆ 7 ಗಂಟೆ ಸುಮಾರಿಗೆ ಅಪಾರ ಪ್ರಮಾಣದ ಕರ್ಪೂರವನ್ನು ಹೊತ್ತೊಯ್ದು ಅದರಿಂದ ಕೃತಕ ಜ್ಯೋತಿಯನ್ನು ಸೃಷ್ಟಿಸಲಾಗ್ತಾ ಇತ್ತು. ಇವತ್ತಿಗೂ ಅದೇ ಕೇತನ ಬೆಳಕು ಶಬರಿಮಲೆಯಲ್ಲಿ ಕಾಣಿಸಿಕೊಳ್ತಾ ಇದೆ. ಈಗೇನೋ ದೇವಸ್ಥಾನದ ಆಡಳಿತ ಮಂಡಳಿಯಲ್ಲಿ ಕೃತಕ ಜ್ಯೋತಿ ಸೃಷ್ಟಿಸ್ತಾ ಇದೆ. ಆದರೆ ಅದಕ್ಕೂ ಮೊದಲು ಅಲ್ಲಿ ನಕ್ಷತ್ರದ ಬೆಳಕು ಕಾಣಿಸಿಕೊಳ್ತಿತ್ತು ಅನ್ನೋ ಮಾತಿದೆಯಲ್ಲ, ಅದೇ ಸುಳ್ಳು ಅಂತ ಹೇಳಲಾಗ್ತಾ ಇದೆ. ಹಾಗಾದರೆ ಇದಕ್ಕೂ ಮೊದಲು ಅಲ್ಲಿ ಬೆಳಕು ಕಾಣಿಸಿಕೊಳ್ಳುತ್ತಿದ್ದದ್ದು ಹೇಗೆ? ಈ ಹಿಂದೆ ಉತ್ತರ ನಕ್ಷತ್ರ ಕಾಣಿಸಿಕೊಳ್ಳುತ್ತಿದ್ದುದು, ಆದರೆ ಈಗ ಆ ನಕ್ಷತ್ರದ ಬೆಳಕು ಕಾಣಿಸಿಕೊಳ್ಳುತ್ತಿಲ್ಲ. ಅದನ್ನೇಕೆ ಕೃತಕ ಜ್ಯೋತಿಯನ್ನು ಸೃಷ್ಟಿಸಲಾಗಿದೆ ಎಂದು ದೇವಸ್ಥಾನದ ಅಧಿಕಾರಿಗಳು ಹೇಳುತ್ತಾರೆ. ಆದರೆ ಇದಕ್ಕೂ ಮುನ್ನ ಅಲ್ಲಿ ಕಾಣಿಸಿಕೊಳ್ಳುತ್ತಿದ್ದುದು ನಕ್ಷತ್ರದ ಬೆಳಕಲ್ಲ, ಅದು ಕಾಡಲ್ಲೇ ಉದ್ಭವಿಸುತ್ತಿದ್ದ ಜ್ಯೋತಿ. ಅಂದಹಾಗೆ ಈ ಜ್ಯೋತಿ ಸೃಷ್ಟಿಸುತ್ತಿದ್ದದ್ದು ಅಲ್ಲಿನ ಕಾಡು ಜನಗಳಂತೆ. ಹಿಂದೆ ಈ ಬೆಟ್ಟದಲ್ಲಿ ಆದಿವಾಸಿಗಳಿದ್ದರು. ಅವರಿಗೂ ಅಯ್ಯಪ್ಪನೇ ಸರ್ವಸ್ವನಾಗಿದ್ದ. ಇದೇ ಕಾರಣಕ್ಕೆ ಮಕರ ಸಂಕ್ರಾಂತಿಯ ದಿನದಂದು ಮಕರ ಜ್ಯೋತಿಯ ದಿನ ಸಂಜೆ 7 ಗಂಟೆಯ ಸುಮಾರಿಗೆ ಬೆಟ್ಟದ ಮೇಲಿನಿಂದಲೇ ಅಯ್ಯಪ್ಪನಿಗೆ ಆರತಿ ಎತ್ತುತ್ತಾ ಇದ್ರಂತೆ. ಆ ಆರತಿಯೇ ಜ್ಯೋತಿಯಾಗಿ ಕಾಣಿಸಿಕೊಳ್ಳುತ್ತಿತ್ತಂತೆ. ಆದರೆ ಈಗ ಆದಿವಾಸಿಗಳು ಕಣ್ಮರೆಯಾಗಿದ್ದಾರೆ. ಹಾಗಾಗಿ ಇಲ್ಲಿ ಕಾಣಿಸ್ತಾ ಇದ್ದ ಜ್ಯೋತಿನೂ ಕೂಡ ನಿಂತು ಹೋಗಿತ್ತು. ಇದೇ ಕಾರಣಕ್ಕೆ ಆ ಜಾಗದಲ್ಲಿ ಅಂತಹದ್ದೇ ಜ್ಯೋತಿಯನ್ನು ದೇಗುಲದ ಆಡಳಿತ ಮಂಡಳಿ ಸೃಷ್ಟಿಸಿದೆ. ಈ ವಿಷಯ ಏನೇ ಇರಲಿ, ಆದರೆ ಅಯ್ಯಪ್ಪನ ದರ್ಶನಕ್ಕೆ ಬರೋ ಜನಸಂಖ್ಯೆ ಮಾತ್ರ ಇಂದಿಗೂ ಕಡಿಮೆಯಾಗ್ತಿಲ್ಲ. ಸ್ವಾಮಿಯೇ ಶರಣಮಯ್ಯಪ್ಪ ಅಂತ ಜಪ ಮಾಡ್ತಾ ಶಬರಿಮಲೆಯತ್ತ ಹೆಜ್ಜೆ ಹಾಕ್ತಾ ಇರುವವರು ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ, ಕಡಿಮೆಯಾಗುತ್ತಿಲ್ಲ. ಇದನ್ನು ನೋಡ್ತಾ ಇದ್ರೇನೆ ಗೊತ್ತಾಗುತ್ತೆ ಅಯ್ಯಪ್ಪನ ತತ್ವ ಎಂಥದ್ದು ಎಂದು. ಪೊನ್ನಮಲ ಮೇಡು ಅನ್ನೋ ಈ ಬೆಟ್ಟದಲ್ಲಿ ಕಾಣಿಸಿಕೊಳ್ಳುವ ಬೆಳಕು ದೇವರ ಸ್ವರೂಪವೆಂದೇ ಎಲ್ಲರೂ ಭಾವಿಸಿದ್ದಾರೆ. ಇನ್ನು ಸ್ವಾಮಿ ಅಯ್ಯಪ್ಪನ ಮಾಲೆ ಧರಿಸುವುದು ಸಾಮಾನ್ಯದ ಮಾತಲ್ಲ. ಇದರ ಹಿಂದೆ ಒಂದು ಪೌರಾಣಿಕ ಕಥೆ ಇದೆ. ಅಯ್ಯಪ್ಪ ಸ್ವಾಮಿಯು ಶನೇಶ್ವರನಿಗೆ ನೀನು ನನ್ನ ಭಕ್ತರನ್ನ ಕಾಡಬೇಡ ಎಂದು ಹೇಳುತ್ತಾನೆ. ಆದರೆ ಶನೇಶ್ವರ, ನಾನು ದೇವಾನುದೇವತೆಗಳನ್ನೇ ಬಿಟ್ಟಿಲ್ಲ, ನನ್ನ ದೃಷ್ಟಿಗೆ ಬೀಳದವರೇ ಇಲ್ಲ, ಹೀಗಾಗಿ 7 ವರ್ಷ ತೊಂದರೆಯನ್ನ ಅನುಭವಿಸಲೇಬೇಕೆಂದು ಹೇಳುತ್ತಾನೆ. ಆಗ ಅಯ್ಯಪ್ಪ ಸ್ವಾಮಿಯು, ನೀನು 7 ವರ್ಷ ಕಾಡೋ ತೊಂದರೆಯನ್ನ ನನ್ನ ಭಕ್ತರಿಗೆ ಬರೀ 41 ದಿನ ನೀಡು ಸಾಕು ಎಂದು ಕೇಳುತ್ತಾನೆ. ಅದಕ್ಕೆ ಶನೇಶ್ವರ ಒಪ್ಪಿಕೊಳ್ಳುತ್ತಾನೆ. ಇನ್ನು ಶನೇಶ್ವರನ ಒಪ್ಪಂದದ ಪ್ರಕಾರ ಶನೇಶ್ವರನಿಗೆ ಪ್ರಿಯವಾದ ಕಪ್ಪು ಬಣ್ಣದ ವಸ್ತ್ರವನ್ನು ವ್ರತದ ವೇಳೆ ಧರಿಸಬೇಕಾಗುತ್ತದೆ. ಹಾಗೂ ಇದರ ಹಿಂದೆ ವೈಜ್ಞಾನಿಕ ಹಿನ್ನೆಲೆಯೂ ಕೂಡ ಇದೆ. ಅಯ್ಯಪ್ಪನ ವ್ರತ ಚಳಿಗಾಲದಲ್ಲಿ ಆರಂಭವಾಗುತ್ತದೆ. ಈ ಸಮಯದಲ್ಲಿ ಕಪ್ಪು ಬಣ್ಣದ ಬಟ್ಟೆ ಧರಿಸುವುದರಿಂದ ದೇಹವನ್ನು ಬೆಚ್ಚಗಿಡುತ್ತದೆ. ಅಂದರೆ ದೇಹದ ಉಷ್ಣತೆಯನ್ನು ಸಮತೋಲನವಾಗಿಡುತ್ತದೆ. ರಕ್ತ ಸಂಚಲನ ಸಹ ಸರಾಗವಾಗಿ ಆಗುತ್ತದೆ. ಇನ್ನು ಇರುಮುಡಿಯನ್ನು ಯಾಕೆ ಕಟ್ಟುತ್ತಾರೆ ಅನ್ನೋದಕ್ಕೆ ಒಂದು ಪೌರಾಣಿಕ ಹಿನ್ನೆಲೆ ಇದೆ. ಹಿಂದೆ ಅಯ್ಯಪ್ಪ ಸ್ವಾಮಿ ಹುಲಿ ಬೇಟೆಗೆಂದು ಕಾಡಿಗೆ ಹೋದಾಗ ಒಂದೇ ಬಟ್ಟೆಯಲ್ಲಿ ಒಂದು ಗಂಟಿನಲ್ಲಿ ಪೂಜಾ ಸಾಮಗ್ರಿಗಳು, ಇನ್ನೊಂದು ಗಂಟಿನಲ್ಲಿ ದಿನಬಳಕೆಯ ವಸ್ತುಗಳನ್ನು ಕಟ್ಟಿಕೊಂಡು ಹೋಗ್ತಾ ಇದ್ನಂತೆ. ಹಾಗಾಗಿಯೇ ಇರುಮುಡಿಯನ್ನ ಈ ರೀತಿ ಕಟ್ಟಿಕೊಂಡು ಭಕ್ತರು ಹೋಗುತ್ತಾರೆ ಎಂಬ ನಂಬಿಕೆ ಇದೆ. ವೈಜ್ಞಾನಿಕವಾಗಿ ಹೇಳೋದಾದರೆ ಮನುಷ್ಯನ ದೇಹ ಮತ್ತು ಮಾನಸಿಕ ವರ್ತನೆಗಳು ವ್ಯಕ್ತಿಯ ಮೆದುಳಿನ ಮೇಲೆ ಅವಲಂಬಿತವಾಗಿರುತ್ತದೆ. ನಮ್ಮ ಮೆದುಳಿನಲ್ಲಿ ತಲೆಯ ಮುಂಭಾಗದಲ್ಲಿ ಸೆರಿಬ್ರಮ್ ಮತ್ತು ತಲೆಯ ಹಿಂಭಾಗದಲ್ಲಿ ಸೆರಿಬೆಲುಮ್ ಎಂಬ ಎರಡು ವ್ಯವಸ್ಥೆಗಳಿದೆ. ಇರುಮುಡಿ ಕಟ್ಟಿ ತಲೆಯ ಮೇಲೆ ಇಟ್ಟುಕೊಳ್ಳುವ ವಿಧಾನದಿಂದ ಈ ಎರಡು ಗ್ರಂಥಿಗಳು ಸರಿಯಾಗಿ ಕೆಲಸ ಮಾಡುತ್ತದೆ. ಒಂದು ಗಂಟಿನಲ್ಲಿ ಅಕ್ಕಿ ಇರುವಂತೆ ಮಾಡಿ ಅದನ್ನು ತಲೆ ಮೇಲೆ ಇಡಲಾಗುತ್ತದೆ. ಇನ್ನೊಂದು ಗಂಟಿನಲ್ಲಿ ಕಾಯಿ ಇರುವಂತೆ ಮಾಡಿ ಅದನ್ನು ತಲೆಯಿಂದ ಭುಜದ ಮೇಲೆ ಇಳಿಬಿಟ್ಟು ಕಟ್ಟಲಾಗುತ್ತದೆ.
ತುಂಬ ದಿನಗಳವರೆಗೆ ಯಾತ್ರೆಯಲ್ಲಿರುವುದರಿಂದ ಸರಿಯಾದ ಆಹಾರ ಸಿಗದೆ ಆರೋಗ್ಯ ಹದಗೆಡುವ ಸಾಧ್ಯತೆ ಇರುತ್ತದೆ. ಈ ರೀತಿಯಾಗಿ ಇರುಮುಡಿ ಕಟ್ಟುವುದರಿಂದ ಆರೋಗ್ಯ ಸಹ ಕಾಪಾಡಿಕೊಳ್ಳಬಹುದು. ಹಾಗಾದರೆ ಇರುಮುಡಿ ಕಟ್ಟು ಎಂದರೇನು? ಇರು ಎಂದರೆ ಎರಡು ಎಂದರ್ಥ, ಮುಡಿ ಎಂದರೆ ಚೀಲ ಎಂದರ್ಥ. ಕಟ್ಟು ಅಂತಂದರೆ ಗಂಟು ಹಾಕುವುದು. ಎರಡು ಭಾಗವಿರುವ ಚೀಲದೊಳಗೆ ಪೂಜೆಗೆ ಮತ್ತೆ ಯಾತ್ರೆಗೆ ಬೇಕಾದ ಸಾಮಗ್ರಿಗಳನ್ನು ಇಟ್ಟು ಗಂಟು ಹಾಕಿಕೊಂಡು ಹೊತ್ತುಕೊಂಡು ಹೋಗುವುದೇ ಇರುಮುಡಿ ಎಂದು ಹೇಳಲಾಗುತ್ತದೆ. ಇರುಮುಡಿ ಇಲ್ಲದ ಭಕ್ತರನ್ನ ಶಬರಿಮಲೆ ಅಯ್ಯಪ್ಪ ಸ್ವಾಮಿಯ 18 ಮೆಟ್ಟಿಲು ಏರುವುದಕ್ಕೆ ಬಿಡುವುದಿಲ್ಲ. ಹೀಗಾಗಿ ಅಯ್ಯಪ್ಪನ ಭಕ್ತರು ಇರುಮುಡಿಯನ್ನ ಹೊತ್ತು ಅಯ್ಯಪ್ಪನ ಸನ್ನಿಧಾನಕ್ಕೆ ಬರುತ್ತಾರೆ. ಜೀವನದಲ್ಲಿ 18 ಮೆಟ್ಟಿಲುಗಳ ಪ್ರಕಾರ 18 ವರ್ಷಗಳ ಕಾಲ ಅಯ್ಯಪ್ಪ ಸ್ವಾಮಿಯ ಮಾಲೆ ಧರಿಸಿ ಸ್ವಾಮಿಯ ದರ್ಶನ ಪಡೆದರೆ ಜೀವನ ಸಾರ್ಥಕವಾಯಿತು ಎನ್ನುವುದು ಅಯ್ಯಪ್ಪ ಸ್ವಾಮಿಯ ಭಕ್ತರ ನಂಬಿಕೆ ಬಲವಾಗಿದೆ. ನೀವು ಸಹ ಅಯ್ಯಪ್ಪ ಸ್ವಾಮಿಯ ಭಕ್ತರಾಗಿದ್ದರೆ ಹಾಗೂ ಅಯ್ಯಪ್ಪ ಸ್ವಾಮಿಯ ಮೇಲೆ ನಂಬಿಕೆ ಇದ್ದರೆ ಓಂ ಸ್ವಾಮಿಯೇ ಶರಣಮಯ್ಯಪ್ಪ ಎಂದು ಕಮೆಂಟ್ ಮಾಡಿ. ಧನ್ಯವಾದಗಳು.